Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಬೆಳಗ್ಗೆ ಎದ್ದಾಗಿನಿಂದ ಶ್ರೀರಾಮನ ಮನಸ್ಸಿನಲ್ಲೇನೋ ಖುಷಿಯ ಅನುಭವ. ಇವತ್ತು ಏನೋ ಒಂದಾಗುವುದೆಂದು ಅವನ ಮನಸ್ಸು ಪದೇ ಪದೇ ಹೇಳುತ್ತಿತ್ತು. ಮನೆಯ ಹೊರಗೆ ಹೋಗುವ ವಿಚಾರವಿರದೆ ರೂಮಿನ ಜೋಕಾಲಿಯಲ್ಲಿ ಕುಳಿತು ತನ್ನದೇ ಲೋಕದಲ್ಲಿ ಮುಳುಗಿದ್ದ. ಶ್ರೀರಾಮನಿಗೆ ಹೇಳದೆ ಜಾನಕಿಯ ಮನೆಗೆ ಹೋಗುವ ತಯಾರಿಯಲ್ಲಿದ್ದರು ಅಜ್ಜಿ. ಅದನ್ನೇ ಯೋಚಿಸುತ್ತ ಕುಳಿತಿದ್ದ ಗೌಡರಿಗೆ ಅಭಿಯ ಕರೆ ಬಂದಿತ್ತು. ನಮಸ್ತೆ ಗೌಡ್ರೆ, ನಾನು ಅಭಿ, ಜಾನಕಿಯ ಅಣ್ಣ ಎಂದ. ಹಾಂ ಹೇಳಪ್ಪ, ಗೊತ್ತಾಯಿತು ಎಂದ ಗೌಡರು ಎದ್ದು ನಿಂತರು. ಗೌಡ್ರೆ, ನನ್ನ ತಂಗಿ ನಿಮ್ಮನೆ ಸೊಸೆ ಆಗೋದಕ್ಕೆ ಒಪ್ಕೊಂಡಿದ್ದಾಳೆ. ಮೊನ್ನೆ ನಡೆದಿದ್ದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳದೆ ಅವಳನ್ನು ನಿಮ್ಮನೆ ಸೊಸೆ ಮಾಡ್ಕೊಳ್ಳಿ. ಇದು ನನ್ನ ವಿನಂತಿ ಗೌಡ್ರೆ ಎಂದ ಸೌಜನ್ಯದಿಂದ. ಏನಪ್ಪ ಹೇಳ್ತಿದ್ಯಾ ನೀನು, ಇನ್ನೊಂದು ಸರಿ ಹೇಳು ಎಂದರು ಗೌಡರು ಖುಷಿಯಲ್ಲಿ. ನಮ್ಮ ಜಾನಕಿ ನಿಮ್ಮ ಮಗನ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದಾಳೆ ಗೌಡ್ರೆ ಎಂದ ಅಭಿಗೆ. ನಾವು ನಾಳೆನೇ ನಿಮ್ಮ ಮನೆಗೆ ತಟ್ಟೆ ಬದಲಾಯಿಸಿಕೊಳ್ಳೋಕ್ಕೆ ಬರ್ತಿದ್ದೀವಪ್ಪ, ನಿಮ್ಮ ತಂದೆಯವರನ್ನ ಕೇಳಿದೆ ಅಂತ ಹೇಳು. ಮೊದಲು ನಾನು ನನ್ನ ಮಗನಿಗೆ ಈ ವಿಷಯ ತಿಳಿಸ್ಬೇಕು ಎಂದು ಫೋನ್ ಇಟ್ಟರು. ಅಭಿಯ ಮಾತು ಗೌಡರಿಗೆ ಎಲ್ಲಿಲ್ಲದ ಖುಷಿ ಕೊಟ್ಟಿತ್ತು. ತಮ್ಮ ಜೀವವೇ ಆಗಿರುವ ಶ್ರೀರಾಮನ ದುಃಖ ನೋಡಿ ಗೌಡರು ತುಂಬಾನೇ ಚಿಂತೆಯಲ್ಲಿ ಮುಳುಗಿದ್ದರು. ಆದರೆ ಅಭಿಯ ಮಾತು ಅವರ ಎಲ್ಲ ಚಿಂತೆಯನ್ನು ದೂರ ಮಾಡಿತ್ತು. ಶ್ರೀರಾಮ, ಶ್ರೀರಾಮ ಅವರು ಕೂಗಿದ ಧ್ವನಿಗೆ ಮನೆಯಲ್ಲಿದ್ದ ಎಲ್ಲರೂ ಓಡಿ ಬಂದರು. ರುದ್ರ, ಏನಾಯ್ತೋ, ಯಾಕೆ ಕೂಗ್ತಿದೀಯ ದಣಿನ? ತಮ್ಮ ರೂಮಿನಿಂದ ಹೊರಬಂದು ಕೇಳಿದರು ನಿಂಗಮ್ಮಜ್ಜಿ. ಲಕ್ಷ್ಮಿ ಮತ್ತು ಸುಭದ್ರರವರು ಅಡುಗೆ ಮನೆಯಿಂದ ಹೊರಬಂದು ಗೌಡರನ್ನೇ ನೋಡುತ್ತಾ ನಿಂತರು. ಇನ್ನೂ ಗೌಡರ ಧ್ವನಿಗೆ ಹೆದರಿ ಓಡಿ ಬಂದ ಶ್ರೀ ಸೆಕೆಂಡುಗಳಲ್ಲೇ ಮೆಟ್ಟಿಲಿಳಿದು ಗೌಡರ ಮುಂದೆ ನಿಂತು, ಅಪ್ಪಯ್ಯ, ಏನಾಯ್ತಪ್ಪಯ್ಯ? ಭಯದಲ್ಲೇ ಕೇಳಿ ಕೂದಲು ಮೇಲೇರಿಸಿದ. ನಿನ್ನ ಜಾನಕಿಯವರು ಜಾನಕಿ ಶ್ರೀರಾಮಚಂದ್ರ ಗೌಡ ಆಗೋಕೆ ಒಪ್ಪಿದ್ರಂತೋ ಎಂದರು ಖುಷಿಯಲ್ಲಿ. ಅಪ್ಪಯ್ಯ, ನಿಜವಾಗ್ಲೂ? ಅವನ ಮಾತಿನಲ್ಲಿ ಖುಷಿ ಎಷ್ಟಿತ್ತೆಂದರೆ ಅಲ್ಲಿದ್ದ ಎಲ್ಲರಿಗೂ ಅವನ ಖುಷಿ ನೋಡಿಯೇ ಆಶ್ಚರ್ಯವಾಗಿತ್ತು. 4 ದಿನದಿಂದ ಅವನ ಮುಖದಿಂದ ಮರೆಯಾಗಿದ್ದ ತೇಜಸ್ಸು ಮರಳಿ ಬಂದಿತ್ತು. ಹೌದು ಮಗನೇ, ನೀನು ಇಷ್ಟಪಟ್ಟು ನಿನ್ನ ಜೀವ ಅಂತ ನೀನು ಪ್ರೀತಿಸ್ತಿದ್ದ ಹುಡುಗಿ ನಿನ್ನನ್ನು ಮದುವೆ ಆಗೋಕೆ ಒಪ್ಪಿದಾಳೆ ಮತ್ತೊಮ್ಮೆ ಹೇಳಿದರು ಗೌಡರು.
ನನ್ನ ದಣಿ ಶ್ರೀರಾಮನಿಗೆ ಜಾನಕಿನೇ ಯಾವತ್ತಿದ್ರೂ ಜೋಡಿ ಎಂದಿತು ನಿಂಗಮ್ಮಜ್ಜಿ. ಅವರ ಮಾತು ಕೇಳಿ ಅಜ್ಜಿಯ ಮುಂದೆ ಬಂದ ಶ್ರೀ ನಿಂಗಮ್ಮಜ್ಜಿಯನ್ನು ಎತ್ತಿ ಒಂದು ಸುತ್ತು ತಿರುಗಿಸಿ, ಅಜ್ಜಿ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಎಂದ. ಅಯ್ಯೋ ದಣಿ ಬಿಡೋ ನನ್ನನ್ನು, ತಲೆ ಸುತ್ತುತ್ತೋ ಎಂದರು ಅಜ್ಜಿ. ಅವರನ್ನು ಕೆಳಗಿಳಿಸಿದ ಶ್ರೀ, ಅಪ್ಪಯ್ಯ ಎಂದು ಅವರನ್ನು ಅಪ್ಪಿದ. ನಾಳೆ ಅವ್ರ ಮನೆಗೆ ತಾಂಬೂಲ ಬದಲಾಯಿಸ್ಕೊಳ್ಳೋಕೆ ಹೋಗ್ತಿದ್ದೀವೋ, ಇವತ್ತು ಈ ನಿನ್ನ ಗಡ್ಡ ಎಲ್ಲ ತೆಗೆದು ಚೆನ್ನಾಗಿ ತಿಂದು ನಿದ್ದೆ ಮಾಡಿ ರೆಡಿಯಾಗು ಎಂದರು ಅವನ ಭುಜ ತಟ್ಟಿ. ಅಜ್ಜಿ ನಡಿ, ಕೋಳಿಗೆ ಮಸಾಲೆ ಅರಿ, ನಾನು ಸಂತು ಮತ್ತೆ ಸೀನನ್ನ ಕರ್ಕೊಂಡು ಬರ್ತೀನಿ ಎಂದು ಖುಷಿಯಿಂದ ಹೊರನಡೆದ. ಅವನ ಖುಷಿ ನೋಡಿಯೇ ನಿಂಗಮ್ಮಜ್ಜಿ ಮತ್ತು ಗೌಡರ ಖುಷಿ ಮರಳಿ ಬಂದಿತ್ತು. ಅವ್ವ ನೋಡ್ದ ನಿನ್ನ ದಣಿನ, ಆ ಹುಡುಗಿ ಮೇಲೆ ಜೀವನೇ ಇಟ್ಟಿದ್ದಾನೆ. ಹೌದು ರುದ್ರ, ನನ್ನ ದಣಿನ ಮದುವೆ ಆಗೋಕ್ಕೆ ಆ ಹುಡುಗಿ ಅದೆಷ್ಟು ಪುಣ್ಯ ಮಾಡಿದ್ಲು ಅಂತ. ಬದ್ರಿ, ನಾಳೆ ಬೆಳಗ್ಗೆ ಬೇಗ ಎಲ್ಲ ತಯಾರಿ ಮಾಡ್ಕೋ, ನಾವು ನಮ್ಮ ಬೀಗ್ರ ಮನೆಗೆ ಹೋಗ್ತಿದ್ದೀವಿ ಎಂದವರೇ ಹೊರನಡೆದರು. ಅಲ್ಲ, ನಾವು ಕೇಳೋಕೆ ಹೋಗಿದ್ದಾಗಲೇ ಆ ಹುಡುಗಿ ಅಷ್ಟು ಸೊಕ್ಕಿಂದ ಮಾತಾಡ್ದೋಳು, ಇನ್ನು ಈ ಮನೆಗೆ ಬಂದ ಮೇಲೆ ಹೇಗಿರ್ತಾಳೋ ಎಂದರು ಸಿಟ್ಟಿನಲ್ಲಿ. ಎಲ್ಲರೂ ನಿನ್ನ ಹಾಗೆ ಇರಲ್ವೇ ಬದ್ರಿ, ಆ ಹುಡುಗಿನ ಆರಿಸಿದ್ದು ನನ್ನ ದಣಿ ಎನ್ನುತ್ತಲೇ ಅಜ್ಜಿ ಅಲ್ಲೇ ಕುಳಿತರು. ಹಾಂ, ನೋಡ್ತೀನಿ ನೋಡ್ತೀನಿ ನಾನು ಅವಳು ಹೇಗೆ ಅಂತ. ಎಷ್ಟೇ ಆದರೂ ನಾಳೆ ಈ ಮನೆ ಸೊಸೆಯಾಗಿ ಬರೋಳಲ್ವಾ, ನೋಡ್ತೀನಿ ಎಂದವರೇ ಕೋಪದಲ್ಲಿ ಮೆಟ್ಟಿಲು ಹತ್ತಿ ನಡೆದರು. ರಮೇಶ್ರವರು ಮಲಗಿದ್ದರೆ ಗಿರಿಜಾರವರು ಅಭಿಯ ಜೊತೆಗೂಡಿ ನಾಳೆಯ ತಯಾರಿಯಲ್ಲಿದ್ದರು. ಸುಧಾ ಅವರಿಗೆ ಬೇಕಾದ ಸಹಾಯ ಮಾಡುತ್ತಿದ್ದಳು. ತನ್ನ ತಂದೆಯ ಸ್ಥಿತಿ ನೋಡಿ ಜಾನಕಿಗೆ ಶ್ರೀರಾಮನ ಮೇಲೆ ಎಲ್ಲಿಲ್ಲದ ಕೋಪ ಬಂದಿತ್ತು. ನನ್ನ ಕುಟುಂಬದ ಇಂದಿನ ಈ ನೋವಿಗೆ ನೀನೇ ಕಾರಣ. ನಿನಗೆ ನಾನು ಬೇಕು ಅಲ್ವಾ? ನನ್ನ ನೀನು ಮದುವೆ ಆಗಬೇಕಿತ್ತು ಅಲ್ವಾ? ನೀನು ನನ್ನನ್ನು ಮದುವೆ ಆದರೂ ನಾನು ನಿನಗೆ ಈ ಜನ್ಮದಲ್ಲಿ ಸಿಗೋಲ್ಲ. ನಿನ್ನ ಹಠಕ್ಕೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಾಗ ಅವ್ರ ನೋವು ಹೇಗಿರುತ್ತೆ ಅನ್ನೋದನ್ನು ನಾನು ನಿನ್ನ ಮದುವೆ ಆಗಿನೇ ತೋರಿಸ್ತೀನಿ. ನಿನ್ನ ಪಕ್ಕದಲ್ಲೇ ಇದ್ದರೂ ನಾನು ನಿನ್ನಿಂದ ಎಷ್ಟು ದೂರ ಇರ್ತೀನಿ ನೋಡ್ತಿರು. ನಿನ್ನ ಆ ಹಣದ ಅಹಂಕಾರ, ಊರಿನ ಗೌಡ್ರ ಮಗ ಅನ್ನೋ ಸೊಕ್ಕನ್ನು ಮುರಿತೀನಿ. ನೀನೇನು, ನಿನ್ನ ತಪ್ಪೇನು ಅಂತ ಈ ಜಾನಕಿ ತೋರಿಸದೆ ಬಿಡೋಲ್ಲ ಎಂದು ನಿರ್ಧರಿಸಿಯೇ ಮದುವೆಗೆ ಒಪ್ಪಿಗೆ ನೀಡಿದ್ದಳು. ತನ್ನ ನಿರ್ಧಾರ ತಿಳಿಸಿ ಟೆರೇಸಿಗೆ ಬಂದ ಜಾನಕಿ ಅಲ್ಲೇ ಇದ್ದ ಚೇರಿಗೆ ಒರಗಿ ಕುಳಿತಳು. ನಾಳೆನೇ ಅವರು ತಾಂಬೂಲ ಬದಲಾಯಿಸೋಕೆ ಬರ್ತಾರೆ ಅಂತ ಅಭಿ ಹೇಳಿದ ಮಾತು ಅವಳ ಕಿವಿಯಲ್ಲಿ ಹಾಗೇ ಕೇಳುತ್ತಿತ್ತು. ಅವಳ ಕಣ್ಣಲ್ಲಿ ಹನಿ ನೀರೂ ಇರಲಿಲ್ಲ. ಇನ್ನೇನಿದ್ದರೂ ತಾನು ಹುಟ್ಟಿ ಬೆಳೆದ ಮನೆಗೆ ಅತಿಥಿಯೇ ನಾನು ಎಂದು ನಾಳೆಯ ತಯಾರಿಯಲ್ಲಿ ಮನಸ್ಸಿಲ್ಲದೆ ತೊಡಗಿಕೊಂಡಳು.
ಸಂತು ಸೀನನನ್ನು ಕರೆದುಕೊಂಡು ಬಂದ ಶ್ರೀ ನಿಂಗಮ್ಮಜ್ಜಿ ಮಾಡಿದ ಕೋಳಿ ಸಾರನ್ನು ಖುಷಿಯಿಂದ ಊಟ ಮಾಡಿ ತನ್ನ ಕೋಣೆಗೆ ಬಂದು ಮಂಚದ ಮೇಲೆ ಮಲಗಿದವನು ತನ್ನ ಕೂದಲು ಮೇಲೇರಿಸಿದ. ಜಾನಕಿ ಇಷ್ಟವಿಲ್ಲ ಎಂದ ದಿನದಿಂದ ಅವಳ ನೆನಪುಗಳಿಂದ ನೋವಲ್ಲಿದ್ದವನು ಇಂದು ಅದೇ ನೆನಪುಗಳಲ್ಲಿ ಖುಷಿಯಿಂದ ಮುಗುಳ್ನಗುತ್ತಿದ್ದ. ಮುಂದಿನ ತನ್ನ ಜೀವನ ಜಾನಕಿಯ ಜೊತೆ ಎಂದು ನೆನೆದವನಿಗೆ ಜಗತ್ತೇ ತನ್ನ ಕೈಗೆ ಸಿಕ್ಕಂತಾಗಿತ್ತು. ಜಾನಕಿ ಇನ್ನು ತನ್ನವಳೇ ಎಂಬುದು ಅವನಲ್ಲಿದ್ದ ಗರ್ವವನ್ನು ಮತ್ತೆ ಎಬ್ಬಿಸಿತ್ತು. 4 ದಿನಗಳಿಂದ ಸರಿಯಾಗಿ ಊಟ ನಿದ್ದೆ ಇಲ್ಲದೆ ನಾಳೆಯ ದಿನವನ್ನು ನೆನೆಯುತ್ತಾ ಹಾಗೇ ನಿದ್ದೆಗೆ ಜಾರಿದ ಶ್ರೀ ಸಂಜೆ ಎದ್ದವನೇ ಹೊರನಡೆದು 4 ದಿನಗಳಿಂದ ಬೆಳೆದಿದ್ದ ತನ್ನ ಗಡ್ಡವನ್ನು ತೆಗೆದು ತನ್ನಿಷ್ಟದಂತೆ ಕೂದಲು ಸೆಟ್ ಮಾಡಿಸಿ ಮೇಲೇರಿಸುತ್ತಾ ಒಳಗೆ ಬಂದವನನ್ನು ಅಜ್ಜಿ ಕಂಡು, ನನ್ನ ದಣಿ ಹೀಗಿದ್ರೇನೆ ಚಂದ, ಯಾವಾಗಲೂ ಹೀಗೇ ಇರೋ ನೀನು ಎಂದರು ಕೈಯಿಂದ ಅವನ ಮುಖದ ದೃಷ್ಟಿ ತೆಗೆದು. ಅಜ್ಜಿ, ನಿನ್ನ ದಣಿ ಜೀವನಕ್ಕೆ ಜಾನಕಿ ಕಾಲಿಟ್ಟಾಯ್ತಲ್ಲ, ಇನ್ಮೇಲೆ ಹೀಗೇನೆ ಇರ್ತೀನಿ ಎಂದು ಅಜ್ಜಿಯ ಕೆನ್ನೆ ಹಿಂಡಿದ ಮೃದುವಾಗಿ. ಅಂದರೆ ನಾವೆಲ್ಲ ನಿನಗೇನೂ ಅಲ್ವಾ? ಶ್ರೀಯನ್ನು ಕಾಡಿಸಲು ಮುಖ ಗಂಟು ಹಾಕಿ ಮುಂದೆ ಇದ್ದ ಸೋಫಾದ ಮೇಲೆ ಕುಳಿತರು ನಿಂಗಮ್ಮಜ್ಜಿ. ಅಜ್ಜಿ ಎಂದು ಅವರ ಪಕ್ಕ ಕುಳಿತ ಶ್ರೀ ಅಜ್ಜಿಯ ಭುಜದ ಮೇಲೆ ಕೈ ಹಾಕಿದ. ಕೋಪದಲ್ಲಿ ನಟಿಸುವ ಹಾಗೆ ಅವನ ಕೈಯನ್ನು ತೆಗೆದರು. ಅಜ್ಜಿ, ನೀನು ನಾನು ಹುಟ್ಟಿದಾಗಿನಿಂದ ನನ್ನನ್ನು ನೋಡ್ತಿದ್ಯಾ? ನಾನು ಯಾವತ್ತಾದರೂ ಬಂದು ಹುಡುಗಿ ಬಗ್ಗೆ ಮಾತಾಡಿದನಾ ನಿನ್ನ ಹತ್ರ? ಇಲ್ಲ ತಾನೆ? ಆದರೆ ಜಾನಕಿಯವರನ್ನು ನೋಡಿದ ದಿನದಿಂದ ನಾನು ನಾನಾಗಿಲ್ಲ ಅಜ್ಜಿ. ಏನೋ ಸೆಳೆತ ಅಜ್ಜಿ ಅವರನ್ನು ಕಂಡ್ರೆ. ಯಾವತ್ತೂ ನಾನು ನನ್ನ ಕೆಲಸ ಅಂತ ಇದ್ದೋನು ಅವ್ರನ್ನ ನೋಡೋಕೆ ಅಂತಾನೆ ದಿನಾ ಸಿಟಿಗೆ ಹೋಗ್ತಿದ್ದೆ. ಅವ್ರನ್ನ ನೋಡದೆ ದಿನಾನೇ ಸಾಗೋದಿಲ್ವೇನೋ ಅನ್ನೋ ಹಾಗೆ ಆಗಿದ್ದೀನಿ ಈಗಲೂ. ಆದರೆ ಅವರು ಇಷ್ಟ ಇಲ್ಲ ಅಂದಾಗ ಅದ್ಯಾಕೋ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಜ್ಜಿ. ಹಾಗಂತ ನೀವೆಲ್ಲ ನನಗೆ ಏನೂ ಅಲ್ಲ ಅಂತ ಏನಿಲ್ಲ. ಅವ್ರಿಗಿಂತ ಮೊದಲು ನೀವು ನನ್ನ ಜೀವನದಲ್ಲಿ ಇರೋರು, ಯಾವಾಗಲೂ ನನ್ನ ಜೊತೆನೇ ಇರೋರು. ನೀವೆಲ್ಲ ಎಷ್ಟು ಮುಖ್ಯನೋ ಅವರು ಅಷ್ಟೇ ಮುಖ್ಯ ಅಜ್ಜಿ ಎಂದು ಅಜ್ಜಿಯ ಮಡಿಲಲ್ಲಿ ಮಲಗಿದ. ದಣಿ, ನಾನು ಹಾಗೆ ನಿನ್ನ ಕಾಡಿಸಿದ್ದು. ನನ್ನ ದಣಿ ಏನೋ ಅಂತ ನನಗೆ ಗೊತ್ತಿಲ್ವೇನೋ? ಹೋಗು, ಸ್ನಾನ ಮಾಡ್ಕೊಂಡು ಬಾ ಎಂದು ಶ್ರೀಯ ಮುಖ ನೋಡಿ ಮುಗುಳ್ನಕ್ಕರು. ಅಜ್ಜಿ, ನಾನು ಸ್ನಾನ ಮಾಡಿ ಹೊರಗಡೆ ಹೋಗಿರ್ತೀನಿ. 4 ದಿನದಿಂದ ಊರಲ್ಲಿ ಏನೇನಾಗಿದೆ ಅಂತ ನೋಡಬೇಕು. ರಾತ್ರಿ ಬರೋದು ಲೇಟ್ ಎನ್ನುತ್ತಾ ಕೂದಲು ಮೇಲೇರಿಸಿ ಮೆಟ್ಟಿಲು ಹತ್ತಿ ನಡೆದ. ಮೊದಲು ಇಷ್ಟವಿಲ್ಲವೆಂದ ಜಾನಕಿ ಮದುವೆಗೆ ಹೇಗೆ ಒಪ್ಪಿದಳೆಂಬ ಯೋಚನೆ ಶ್ರೀಗೆ ಆ ಕ್ಷಣ ಬರಲಿಲ್ಲ. ಇನ್ನೂ ನಡೆದ ಎಲ್ಲ ಘಟನೆಗಳಿಗೆ ಶ್ರೀಯೇ ಕಾರಣ ಎಂದು ಅವನ ಮೇಲೆ ದ್ವೇಷ ಹೊತ್ತು ಮದುವೆಯಾಗಲು ಒಪ್ಪಿಗೆ ಕೊಟ್ಟ ಜಾನಕಿಗೆ ಶ್ರೀಯ ಪ್ರೀತಿಯ ಆಳವೇನೆಂದು ತಿಳಿದಿರಲಿಲ್ಲ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.